ಸ್ಥಾವರ ಲಿಂಗಕ್ಕೂ ಇಷ್ಟಲಿಂಗಕ್ಕೂ ಏನು ಅಂತರ ಅಂತ ಕೇಳಿದರು. ಸ್ಥಾವರಲಿಂಗ ಅದು ಗುಡಿಯೊಳಗಿನ ಲಿಂಗ, ಅಲ್ಲಿ ಪೂಜಾರಿ ಇರ್ತಾನೆ, ಅಲ್ಲಿ ಪೂಜಾರಿನೇ ಪೂಜೆ ಮಾಡ್ತಾನೆ. ನಿಮಗೆ ನೇರ ಪೂಜೆ ಮಾಡಲಿಕ್ಕೂ ಅವಕಾಶ ಸಿಗಲ್ಲ. ಒಂದು ವೇಳೆ ಸಿಕ್ಕರೂ ಎಷ್ಟೊತ್ತು ಬೇಕು ಅಷ್ಟೊತ್ತು ಮಾಡಲಿಕ್ಕೆ ಅವಕಾಶ ಸಿಗಲ್ಲ. ಆದರೆ ಇಷ್ಟಲಿಂಗಕ್ಕೆ ಬೇಕಾದಷ್ಟು ಯಾವಾಗ ಬೇಕು, ಪೂಜ್ಯರು ಹೇಳಿದ್ರಲ್ಲ, ಯಾವಾಗ ಬೇಕು ಅವಾಗ ಪೂಜೆ ಮಾಡ್ಬೋದು, ಎಷ್ಟೊತ್ತು ಬೇಕು ಅಷ್ಟೊತ್ತು ಮಾಡ್ಬೋದು, ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ಹೇಗೆ ಬೇಕಾಗಿ ಮಾಡ್ಬೋದು. ಇನ್ನೊಂದು ಸ್ಥಾವರಲಿಂಗ ಅದು ಶಿವನ ಗಂಗಾಧರ ಜಟಾವಲ್ಲಭ ಅಂತ ಏನು ಹೇಳ್ತಾರಲ್ಲ, ಅದ್ರ ಕುರುಹು. ಇಷ್ಟಲಿಂಗ ಜಗದಗಲವಾಗಿರುವಂಥ, ಮುಗಿಲಗಲವಾಗಿರುವಂಥ, ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕುವಂಥ, ವಿಶ್ವದ ತುಂಬ ತುಂಬಿ ತುಳುಕುವಂಥ ವಿಶ್ವಾತ್ಮನ ಕುರುಹುನೇ ಇಷ್ಟಲಿಂಗ. ಆ ಇಷ್ಟಲಿಂಗ ಪೂಜೆ ನಾವು ಮಾಡಬೇಕು. ಇದನ್ನು ಪರಶಿವ ಎಲ್ಲಿ ಒಂದು ಕಡೆ ಗುಡಿಯಾಗ ಸೀಮಿತ ಇಲ್ಲ, ಅವನು ವಿಶ್ವದಲ್ಲಿ ತುಂಬಿಕೊಂಡಿದ್ದಾನೆ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ವಿಶ್ವವನ್ನೇ ತುಂಬಿಕೊಂಡಿರುವಂಥ, ವಿಶ್ವದ ಆಕಾರವೇ ಲಿಂಗವಾಗಿರುವಂಥ ವಿಶ್ವಾತ್ಮನನ್ನು ಪೂಜಿಸುವುದೇ ಇಷ್ಟಲಿಂಗ ಅಂತ ನಾವು ತಿಳ್ಕೋಬೇಕು.
ಆಮೇಲೆ ಇನ್ನೊಂದು ಗಮನಿಸಬೇಕು, ಈಗ ಮೇಲಿನ ಮೇಲೆ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾ ಇದೆ. ನನಗೆ ಹಿಂಗೆ ಅನಿಸ್ತದೆ, ವಿದ್ಯುತ್ ಕೈ ಕೊಡಬಹುದು, ಆದರೆ ವಿದ್ವತ್ತು ಯಾವತ್ತಿಗೂ ಕೈ ಕೊಡಂಗಿಲ್ಲ ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಸರಿಯಾದ ಜ್ಞಾನವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಇದು ಸಂವಾದ ನಡೀತಾ ಇರೋದು. ಮುಂದಿನ ಪ್ರಶ್ನೆ.